ಈ ಮುಗ್ಧ ಹಳ್ಳಿ ಜನರಿಗೆ ಏನು ಮಾಡಬೇಡ. ನಿನ್ನ ಆತ್ಮ ಶಾಂತವಾಗಬೇಕು ಎಂದಾದರೆ ಏನು ಮಾಡಬೇಕೆಂದು ನೀನೇ ಹೇಳು, ಅದನ್ನು ನಾವು ಮಾಡುತ್ತೇವೆ.
ಇಷ್ಟು ಬೇಗ ಸೋತೋದ್ಯಾ? ದಿಗ್ಬಂಧನ ಮಾಡಿದ್ದೇನು, ಇಡೀ ಊರ್ನೇ ಕಾಪಾಡ್ತೀನಿ ಅಂತ ಹೇಳಿದ್ದೇನು, ಇಷ್ಟೇನಾ ನಿನ್ ಶಕ್ತಿ? ಇಷ್ಟು ದಿನ ಮೆರಿತಾ ಇದ್ದವಳು ಈಗ ಬೇಡ್ಕೋತಾ ಇದ್ಯಾ? ಈಗ ಅರ್ಥ ಆಯ್ತಾ ನಾನ್ ಯಾರು ಅಂತ? ಕೇಳಿಸ್ಕೊಳ್ಳೆ ರೇಣುಕೆ, ಈ ಪ್ರಪಂಚದಲ್ಲಿ ಯಾವ ಶಕ್ತಿ ಕೂಡ ಈ ಕಪಾಲ ರುದ್ರನ್ನ ತಡೆಯೋಕ್ಕಾಗಲ್ಲ.
Udho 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 Renuka Yellamma Shri Renuka Yellamma.